ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, sold out ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್, ಹೇಳಿರಿ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ, ಕಳಿಸಿದ್ವಿ.
ಏನೈತ್ರಿ ಸರ್ ಮಾಡಲು?
ಅದು ಎರಡು ಸಾವಿರದ ಏಳು ರೀ ಅದು.
ಎರಡು ಸಾವಿರದ ಏಳು ಮಾಡಲ್ ಐತ್ರಾ?
ಹಾಂ, ಎರಡು ಸಾವಿರದ ಏಳು ಐತಿ.
ಓಕೆ, ತ ಓನರ್ ಎಷ್ಟಿದ್ರಿ ಗಾಡಿಗೆ?
Owner ನಾಲ್ಕು ಆಗಿದಾವೆ ರೀ.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವ್ರು ಐದು ಓನರ್ ಆಗ್ತಾರೆ.
ಹೌದು ರೀ.
ಸರ್, ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಇದು ಕಿಲೋಮೀಟ್ರು?
ರನ್ನಿಂಗ ಐವತ್ತ್ಮೂರು ಸಾವಿರ ಆಗೈತೆ ರೀ ಅದು.
ಅಂದರೆ ಇದು ಮೀಟ್ರ್ ಚಲ್ತೈತ್ರಿ, ಬಂದ್ ಆಗೈತೆ ರೀ?
ಸ್ವಲ್ಪ ದಿನ ಬಂದ್ ಆಗಿತ್ತು ರೀ ಅದು, ಮತ್ತೆ ಚಾಲೂ ಆಗೈತೆ ರೀ ಈಗ.
ಹಾಂ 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 ಓಕೆ. ಇನ್ನು ಟೈರ್ Condition ಎಲ್ಲ ನೋಡೋದಾದರೆ ಫ್ರಂಟು, ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ಐತ್ರಿ?
ಅದಾವೆ ಸರ, ಎಲ್ಲ ಟೈರು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅದಾವೆ ರೀ.
ಓಕೆ, ಸ್ಟೆಪ್ನಿ ಐತಲ್ಲ ರೀ?
ಹಾಂ ಸರ್, ಸ್ಟೆಪ್ನಿ ಐತೆ ರೀ.
ಇನ್ನು ಇಂಜನ್ Condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ ಸರ್ ತಾವು?
ಎಲ್ಲ ಗಾಡಿ ಕಂಡೀಷನ್ ಸರ GoodCondition ಐತ್ರಿ ಅದು.
ಓಕೆ, ಇಂಜನ್ ಶಿವಲ್ ಇಂಜನ್ ಐತ್ರಿ, ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ ಇಲ್ಲ ರೀ, ಸೀಲ್ಡ್ ಇಂಜನ್ ಐತ್ರಿ ಅದು.
ಎಮ್ ಪಿ ಎಫ್ ಇಂಜನ್ ರೀ ಇದು?
ಹಾಂ, ಎಮ್ ಪಿ ಎಫ್ ಇಂಜನ್ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು, ಸಣ್ಣ ಪುಟ್ಟ ಗಾಡಿ ತೊಗೊಳ್ಬೇಕು ಏನಾದರೂ ಕೆಲಸ ಐತೆ ಏನು ರೀ? ಏನು ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತೆ ನಿಮ್ಮ ಕೈಯಲ್ಲಿ?
ಏ, ಆ ಥರ ಏನಿಲ್ಲ ರೀ, ಎಲ್ಲ ಕ್ಲೀನ್ ಐತಿ.
ಹೌದ್ರಾ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ, ಇನ್ಸೂರೆನ್ಸು ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಐತ್ರಿ, ಇಪ್ಪತ್ತೆಂಟು ಎಂಡ್ವರೆಗೂ ಐತಿ.
ಓಕೆ.
ಇನ್ಸೂರೆನ್ಸ್ ಈಗ ಲ್ಯಾಪ್ಸ್ ಆಗೈತೆ ರೀ ಅದು.
ಲ್ಯಾಪ್ಸ್ ಆಗೈತೆ ರೀ?
ಹೌದು ರೀ.
ಓಕೆ ಸರ್. ಸರ್, ಇದು ಫೈವ್ ಸೀಟ್ರ್ ವೆಹಿಕಲ್ ಐತ್ರಿ, seven plus one eight seater ಐತ್ರಿ?
ಫೈವ್ ಸೀಟ್ರ್ ಐತ್ರಿ ಇದು.
ಫೈವ್ ಸೀಟ್ರ್ ಐತ್ರಿ?
ಹ್ಞೂ ರೀ.
ಓಕೆ, ಬಂಪರು ಆಗಿರ್ಬೋದು, ಕ್ಯಾರಿಯರು ಎಕ್ಸ್ಟ್ರಾ ಪೆಟ್ಟಾಡು ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ, ಅದು ಸಿಸ್ಟಮ್ ಒಂದು ಐತ್ರಿ.
ಹಾಂ ರೀ.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತಿ, ಗಾಡಿ ಕಂಡೀಷನ್ ಐತಿ.
ಓಕೆ. ಸೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಐತೆಲ್ಲ ಕರೆಕ್ಟಾಗಿ ಕ್ಲೀನಲ್ಲಿ ಇರುವಂಥದ್ದಲ್ಲ?
ಕೆಳಗಡೆ ಮ್ಯಾಟ್ ಗೀಟ್ ಎಲ್ಲ ಕರೆಕ್ಟ್ ಅದಾವೆ ರೀ. ಸೀಟ್ ಕುಷನ್ ಸ್ವಲ್ಪ ಹಳೇವು ಅದಾವೆ ರೀ.
ಹ್ಞೂ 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 ಹೌದ್ರಾ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು ಈ ವೆಹಿಕಲ್ಗೆ?
ಸರ, ರೇಟ್ ಅಂತೇಳಿ ಬಂದ್ರೆ ಒಂದು ಲಕ್ಷ ಹತ್ತು ಸಾವಿರ ಹೇಳಾತ್ತೀನಿ ರೀ.
ಒಂದು ಹತ್ತು ಹೇಳಕತ್ತೀರಿ?
ಹ್ಞೂ ರೀ.
ಓಕೆ ಸರ್, ಒಂದು ಲಕ್ಷದ ಹತ್ತು ಸಾವಿರ ಕೋಟಿಂಗ್ ಮಾಡ್ತಾಯಿದ್ರೆ ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಾ? ಅದರಲ್ಲಿ ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗೈತೆ ರೀ, ಅದನ್ನು ತಾವು ಕಟ್ಟಿ ಕೊಡ್ತೀರಾ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ರೀ?
ಇನ್ಸುರೆನ್ಸ್ ಬೇಕಂದ್ರೆ ನಾನೇ ಕಟ್ಟಿ ಕೊಡ್ತೀನಿ ಸರ, ಒಂದು ಲಕ್ಷ ಐದು ಸಾವಿರದ ಮಟ್ಟ ಕೊಡ್ತೀನಿ ನೋಡಿರಿ ಫೈನಲ್.
ಓಕೆ, ಹೇಳಿದ್ದು ಒಂದು ಹತ್ತು ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವರಿಗೆ ಒಂದು ಲಕ್ಷದ ಐದು ಸಾವಿರ ಗಾಡಿ ಕೊಡೋಕೆ ರೆಡಿ ಇದ್ದೀರಾ ಮತ್ತು ಇನ್ಸೂರೆನ್ಸ್ ಕೂಡ ಇನ್ಕ್ಲೂಡಿಂಗ್ ಕಟ್ಟಿ ಗಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು ರೀ, ಇನ್ಸುರೆನ್ಸ ಕಟ್ಟಿ ಕೊಡ್ತೀನಿ ರೀ ಒಂದು ಐದರ ಮಟ್ಟ ಬಂದ್ರೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಹಾವೇರಿ ಹತ್ತಿರ ಸವಣೂರು ರೀ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ಐತ್ರಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಮಾಡೋಣ ರೀ.
Okay, thank you sir.
Thank you sir.